ಸಂತಪ್ಪ ಮದುವೆ ಆಗಿದ್ದೆ ವಾಸಿ ಆಯಿತು ಸಣ್ಣಪ್ಪಣಯ್ಯ. ಯಾಕಂದರೆ ಇವಳಂತೂ ಆಸ್ತಿ ಕೊಡ್ತಿರ್ಲಿಲ್ಲ. ಇವಳು ಆಸ್ತಿ ಕೊಡ್ತಾಳೆ, ಇವಳು ಇವಳು ನಿನಗೆ ಕೊಡ್ತಾಳೆ ಅಂತ ನೀನು ಅನ್ಕೊಂಡಿದ್ದು ತಪ್ಪು. ಆದರೆ ಇವಳು ಕೊಡ್ತಿರ್ಲಿಲ್ಲ. ಇವನೇನಾದ್ರು ಮದುವೆ ಆಗಲಿಲ್ಲ ಅಂದಿದ್ರೆ ಎಲ್ಲ ಆಸ್ತಿ ಇವಳಿಗೆ ಹೋಗ್ಬಿಡೋದು. ಹೆಂಗ ಮದುವೆ ಆಗ್ಬಿಟ್ಟ ಸುಮ್ಕಿರು. ಹ್ಞೂ ಆಗಿದ್ದೇನೆ ಒಳ್ಳೇದಾಯ್ತು, ನಿನಗಂತೂ ಇವಳು ಕೊಡ್ತಿರ್ಲಿಲ್ಲ ಬಿಡು.
ಕಣಮ್ಮ, ಇವಾಗ ನನಗೆ ಹಂಗೆ ಅನ್ನಿಸ್ತೈತೆ, ನಮ್ಮ ಸಂತಪ್ಪ ಸುಮ್ಮನೆ ಮದುವೆ ಆಗಿರೋದೇ ವಾಸಿ ಆತು ಅಮ್ಮಂಗಾತು. ಇವಾಗ ನಮ್ಗೆ ಹುಡ್ಕಕ್ಕೆ ಹೋದ್ರೆ ಎಲ್ಲೋ ಸಿಗ್ತಾನೂ ಇರಲಿಲ್ಲ. ನಾನು ಮಾಡ್ತೀನಿ ಅಂತಂದ್ರೂ ಇದು ಬೇಡ ಕಣ್ದೊಡಪ್ಪ, ಹಿಂಗೆ ಹಿಂಗೆ ಅಂತ ಹೇಳೋದು. ಇವಾಗ ಗೊತ್ತಾಗ್ತೈತೆ ಆಗಿರೋದೇ ವಾಸಿ ಆತಪ್ಪ ಅಮ್ಮಂಗೆ ಆಗ್ತೈತಿ. ಹ್ಞೂ ಹೆಂಗಾತ ಆಗಿ ಅವ್ನ ಜೀವನ ಅವನು ನೋಡ್ಕೊಂತಾನಂತ ಅವ್ನ ಜೀವನ ಅವ್ನು ಮಾಡ್ತಾನೆ.
ಕೆಂಚತ್ತೆ, ಅತ್ತೆ ಅತ್ತೆ, ಏ ಕೆಂಚಮ್ಮ, ಕೆಂಚಮ್ಮ.
ಹಳೆದೆಲ್ಲ ಮಾತಾಡಿದೆ, ನೀವು ಯಾತನು ಮಾತಾಡಕ್ಕೆ ಹೋಗ್ಬಿಡ್ರಿ. ಹಳೆವು ಸೌರ ನೆಡ್ದವಮ್ಮ. ಏನು ಇವಾಗ ಎಲ್ಲರೂ ಚೆನ್ನಾಗಿ ಕಿತ್ಕೊಳೋಣ ಅಣ್ಣ ತಮ್ಗಳು ಅಂತ ಹೇಳಿ ಏಳು ಅಷ್ಟೇನೆ. ಸುಮ್ಮನೆ ಯಾತನು ಮಾತಾಡಕ್ಕೆ ಹೋಗ್ಬಿಡ ಕಣೆ ನೀನು. ಪದ್ಮ, ನೀನು ಅಷ್ಟೇ ಕಣಮ್ಮ.
ಇಲ್ಲ ಕಣ್ಮಮ್ಮ, ನಾನು ಯಾತಕ್ಕೆ ಮಾತಾಡ್ತೀನಿ ಹೇಳು. ನಾನು ಚೆನ್ನಾಗಿರ್ಬೇಕು ಎಲ್ಲರ ಜೊತೆಗೂ, ಬಾಲ ಬಾಲಣ್ಣ ಬಾಲ್ ಭಾವ ಆತು, ನಮ್ಮ ಪ ರತ್ನಾಕ ಆತು, ಎಲ್ಲರ ಜೊತೆಗೂ ಇವತ್ತು ನಾನು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಮಾತಾಡಿಸ್ಬೇಕು ಅಂತ ಬಂದಿದ್ದೀನಿ. ನಾನು ಯಾಕೆ ಹಳೇದೆಲ್ಲ ಮಾತಾಡೋಣ ಮಾಮ? ಇಲ್ಲ ಕಣ್ಮಮ್ಮ, ನಾನೇನು ಮಾತಾಡೋಕ್ಕೋಗಲ್ಲ. ಇವ್ರು ಯಾಕಪ್ಪ ಓ ಸರ್ ಹಿಂಗೆ ಬಂದರು? ಯಾಕೆ ಯಾಕೆ ಎಲ್ಲರೂ ಹಿಂಗೆ ಬಂದು ನಮ್ಮನೆ ಬಾಗ್ಲಾಗ ನಿಂತ್ಕೊಂಡಿದ್ದೀರಾ? ಏನು ಹೇಳ್ಕಣಮ್ಮ ದೀಪು, ಸ್ವಲ್ಪ ಮಾತಾಡಬೇಕಾಗಿತ್ತು. ಏನೋ ಆಗೋದಾಯ್ತು ಹೋಗೋದಾಯ್ತು. ಇವಾಗ ಅವಳ ಎದುರಿಗೆ ಸವಿತನ ಎದುರಿಗೆ ಎಲ್ಲರೂ ಚೆನ್ನಾಗಿರ್ಬೇಕಲ್ಲ, ಅದಕ್ಕೇ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಣ್ಣ ತಮ್ಮಗಳು ಅಂತೇಳಿ ನಾನು ಸಣ್ಣಪ್ಪಣೆಗೆ ಹೇಳ್ದೆ, ನೀವೆಲ್ಲ ಚೆನ್ನಾಗಿರ್ರಿ ಅಣ್ಣ, ನೀವಾಗಲಿ ಬಾಲ ಅಣ್ಣರಾಗಲಿ ದೀಪು ಸಂತಪ್ಪರ ಎಲ್ಲರೂ ನೀವೆಲ್ಲರೂ ಚೆನ್ನಾಗಿರ್ರಿ. ಚೆನ್ನಾಗಿದ್ರೆ ಆಮೇಲೆ ಅವಳನ್ನ ಒದ್ದು ಓಡಿಸ್ಬೋದು ಇಲ್ಲಿಂದ ಅಂತ ಹೇಳಿದ್ದೀನಿ. ಅಣ್ಣ ತಮ್ಮಗಳು ಚೆನ್ನಾಗಿದ್ದು ಫಸ್ಟು, ಆಮೇಲೆ ಅವಳನ್ನ ಒದ್ದು ಓಡಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಅಣ್ಣ ತಮ್ಮಗಳು ನೀವೆಲ್ಲನ ಚೆನ್ನಾಗಿರ್ಬೇಕು ದೀಪು. ಅದಕ್ಕೇನೆ ಇವಾಗ ಸಣ್ಣಪ್ಪಣ ಇನ್ನೂ ಸತ್ಯಕಯ್ಯ ತಪ್ಪಾಯ್ತು ಅಂತೇಳಿ ಕೇಳಕ್ಕೆ ಬಂದವ್ರೆ ಕಣಮ್ಮ. ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು, ಜಗಳ ಮಾಡ್ಕೊಂಡಿದ್ದೀವಿ ಈಗ ಹಳೆವೆಲ್ಲ ಬೇಡ, ಇನ್ನು ಮುಂದೆ ನಾವೆಲ್ಲನ ಚೆನ್ನಾಗಿ ಇತ್ಕೊಂಡು ಹೋಗೋಣ. ಒಂದೇ ಮನೆಯಾಗೇನೆ ಎಲ್ಲರೂ ಚೆನ್ನಾಗಿದ್ರೆ ಚೆನ್ನಾಗಿರ್ತೀವಿ, ಮತ್ತೆ ಎಲ್ಲರೂ ಚೆನ್ನಾಗಿ ಇತ್ಕೊಂಡು ಹೋಗೋಣಂತೆ. ಚೆನ್ನಾಗಿದ್ರೆ ಒಂಥರ ನಮಗೆ ಎಲ್ಲರಿಗೂ ನೆಮ್ಮದಿ. ಅವಳು ನೋಡು, ಅವಳು ಎಷ್ಟು ಇದನ್ನು ಮಾಡ್ತಾಳೆ ಅಲ್ಲ, ನಮ್ಮ ಮನೆಗೆ ಇತ್ಕೊಂಡು ನಮಗೆ ಎಷ್ಟೆಲ್ಲ ಇದು ಮಾಡಿದ್ಲು. ಅದಕ್ಕೇನೆ ನಮಗೂ ರೀ ತಮ್ಮನ ಮೇಲೆ ಸುಮ್ಮ ಸುಮ್ಮನೆ ಇಂಥದ್ದೆಲ್ಲನ ಅವಳು ಯಾವಾಗಿಂತ ಮಾಡಿದ್ಲ ಬೋಲ್ ಬೇಜಾರಾತ್ ಕಣಮ್ಮ. ಥೋ ಇಂಥವೇ ಮಾಡೋದು, ಇವಳು ಇಂಥ ಬದುಕು ಮಾಡಿಬಿಟ್ಲು ಅಂತೇಳಿ ನನಗೆ ಬೋಲ್ ಬೇಜಾರಾತು ಕಣಮ್ಮ.
ಹತ್ತಿದ್ರೆ ಕರಿಯಮ್ಮ ಕೆಂಚ ಮೇಲ್ಗೋತು. ಯಾಕೆ ದೀಪು, ಯಾಕೆ ಇಲ್ಲಿ ಯಾತನ ಇಲ್ಲದೆಲ್ಲನ ಕ್ಯಾತೆ ತೆಗಿಯಕ್ಕೆ ಬಂದವ್ರೆ ಇವ್ರು? ನಾನು ಮನೆ ಬಾಗ್ಲಿಗೆ ಬಿಡ್ಕೋಬೇಡ ಅಂತ ಹೇಳಿದ್ದೀನಿ, ಯಾಕೆ ಇಲ್ಲಿ ಬಿಡ್ಕೊಂಡಿದ್ಯಾ?
ಎಲ್ಲ ಇವಾಗ ನಮ್ಮದು ತಪ್ಪಾಯಿತು, ನಾವೆಲ್ಲರೂ ಚೆನ್ನಾಗಿರೋಣ ಇನ್ಮೇಲಿಂದನ, ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂತೇಳಿ ನಮ್ಮ ತಕ್ಕೆ ಕ್ಷಮೆ ಕೇಳಕ್ಕೆ ಬಂದವ್ರೆ, ಚೆನ್ನಾಗಿರೋಣ ಅಂತ.
ಏ ಏನೋ ನಾಟಕ ಆಡ್ತಾರೆ ಇವ್ರು, ನಂಬಕಾಲ. ಈ ರೀತನ್ ಮಾತ್ರ ನಂಬಕಾಲ. ಹೇಳು ಐನ್ ಕಿಲಾಡಿ, ನನಗೆ ಗೊತ್ತೈತೆ. ಇವಳನ್ನು ಮಾತ್ರ ನಾನು ನಂಬಲ್ಲ ದೀಪು, ನಂಬಲ್ಲ. ಬೇಡ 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 ಬೇಡ, ಇದೆಲ್ಲ ನಂಬ ಅಂಥದ್ದಲ್ಲ.
ಇಲ್ಲ, ನನ್ನೆಲ್ಲರೂ ಹಂಗೆ ತಿಳ್ಕೊಂಡಿರೋದು, ಆದ್ರೆ ನಾನು ಬದಲಾಗಿದ್ದೀನಿ ಗೊತ್ತಾ. ಇವಾಗ ನೀವೆಲ್ಲರೂ ಚೆನ್ನಾಗಿರ್ಬೇಕು. ಅವಳಿಗೆ ನನಗಿವಾಗ ಅವಳನ್ನ ಕಂಡ್ರೆ ಆಗಲ್ಲ, ಅವಳನ್ನ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂಬೋದೇ ನನಗಿರೋದು. ಇಲ್ಲಿ ನೋಡಿಲಿ ರೀತಾ, ಅಲ್ಲ ದೀಪು, ನಾನು ನಿನಗೆ ಒಳ್ಳೇದು ಮಾಡೋಕ್ಕೆ ಬಂದಿರೋದು, ಒಳ್ಳೇದು ಮಾಡ್ತೀನಿ. ಇವಾಗ ಚೇರ್ಮನ್ ಸಣ್ಣಪ್ಪಣನೂ ಸತ್ಯಕಾಯ ನಿನ್ನ ಹತ್ರ ಚೆನ್ನಾಗಿ ಇತ್ಕೊಂಡು ಮಾತಾಡ್ಸ್ಕೊಂಡು ನಿಮ್ಮ ದಡಪ್ಪ ದಡಮ್ಮಯ್ಯ ಚೆನ್ನಾಗಿರ್ತಾರೆ ಕಣೋ. ಯಾಕಂದ್ರೆ ನಿಮ್ಮ ಅಕ್ಕ ನೋಡಿ ಎಂಥ ಬದುಕು ಮಾಡಿದ್ಲು, ನಿಮ್ಮ ಅಕ್ಕನ ಎದುರಿಗೆ ನೀವೆಲ್ಲ ಚೆನ್ನಾಗಿರ್ಬೇಕು ಕಣೋ. ಯಾಕಮ್ಮ ದೀಪು, ಯಾಕೆ ಇವರೆಲ್ಲ ಬಂದಿರೋದು? ಭಾರತೆ ಬಾ, ಏನಾಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ನು ಮುಂದೆ ನನ್ನ ಎಲ್ಲರೂ ನಾವು ಅಣ್ಣ ತಮ್ಮಗಳು ಚೆನ್ನಾಗಿರೋಣ ಅಂತ. ಅದಕ್ಕೆ ಬಾಲಣ್ಣ ರತ್ನಕ್ಕೂ ತಕ್ಕೂ ಹೋಗಿದ್ವಿ, ಅವ್ರನ್ನೂ ಮಾತಾಡ್ಸ್ಕೊಂಬಂದ್ವಿ, ಅದಕ್ಕೆ ನಿಮ್ಮ ಮನೆ ತಕ್ಕೂ ಬಂದ್ವಿ. ಇನ್ಮೇಲೆ ಹಳೆದೆಲ್ಲ ನಾ ಮನಸ್ಸಿನಾಗ ಇಕ್ಕೆಮಕ್ಕೆ ಹೋಗ್ಬೇಡ್ರಿ, ನಾವು ನಾವು ನೀವು ಮಾತಾಡ್ಕೊಂಡು ಚೆನ್ನಾಗಿರೋಣ. ಏನು ತೀರಾ ಅಷ್ಟು ಇದ್ರಾಗಿರೋದು ಬೇಡ, ಏನೋ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾರಪ್ಪ ಅಣ್ಣ ತಮ್ಮಗಳು ಅಂತ ಅನ್ಕೊಂಡು ಅಂದರೆ ಸಾಕಣತ್ತೆ ಅಷ್ಟೇ ನಾನು ಕೇಳೋದು. ಎಲ್ಲ ಇದು ಮಾಡಿದ್ರಿ ಅವನ್ನೆಲ್ಲನ ನೆನೆಸ್ಕೊಂಡ್ರೆ ನನ್ಗೆ ಬಟ್ಟೂರ್ದೋಗುತ್ತೆ. ನಿಮ್ಮನ್ನ ಯಾಮಕ್ಕ ಇಕ್ಕೊಂಡು ಮಾತಾಡ್ಸೋಣ? ಹಾಂ, ಅಲ್ಲ ನೀವು ಮಾಡಿರೋದು ಒಂದ ಎರಡ, ನೀವು ಮಾಡಿರೋದು ನೆನೆಸ್ಕೊಬಿಟ್ರೆ ನನಗೆ ಭಾಳ ಭಾಳ ಒಟ್ಟೂರ್ದೋಗ್ತೈತೆ ಗೊತ್ತೇ. ನೀವು ಎಷ್ಟು ಮಾಡಿದ್ರೆ ನಮಗೆ ಥೂ, ನನಗಂತೂ ಅಷ್ಟು ಸಿಟ್ಟು ಬರಲ್ಲ. ನೀವು ಮಾತಾಡ್ಸೋದು ಬೇಡ, ಏನು ಬೇಡ, ಹೋಗು ಸುಮ್ಮನೆ ಇಲ್ಲಿಂದನ. ನೀವು ಏನೋ ನಾಟಕನ ಹೊಸ ನಾಟಕ ಮಾಡಕ್ಕೆ ಬಂದಿದ್ದೀರಾ ಇಲ್ಲಿ ನಮ್ಮ ಮುಂದೆ. ನನಗೂ ಅದೇ ಅನುಮಾನ, ಇಷ್ಟೊಂದು ಹಾರಾಡ್ತಿದ್ದರು, ಇಷ್ಟೊಂದು ಕೂಗಾಡ್ತಿದ್ದರು, ಇಷ್ಟೊಂದೆಲ್ಲ ನಮ್ಮನ್ನು ತುಳಿಬೇಕು, ಇವ್ರು ಉದ್ಧಾರ ಆಗಬಾರ್ದು ಅಂತೇಳಿ ನಮ್ಮ ಮೇಲೆಲ್ಲ ಎಷ್ಟೊಂದು ಕೇಣಿ ಕಿತಾಪತಿ ಮಾಡಿದವರು. ಇವತ್ತು ನಾವು ಚೆನ್ನಾಗಿರ್ತೀವಿ ಅಂತೇಳಿ ನಮ್ಮ ಮನೆ ಬಾಗಿಲಿಗೆ ಬಂದವರಲ್ಲ. ನನಗೂ ಅಷ್ಟೇ, ಏನೇ ಅಂದ್ರೂ ನಂಬೋಕ್ಕಾಗಲ್ಲ. ಏನೇನೋ ಮಾ ಏನೇನೋ ಮನಸ್ನಾಗೆಲ್ಲನ ಇವರು ಸಂಚು ಮಾಡ್ಕೊಂಡು ಬಂದವರು ಯಾರಿಗೆ ಗೊತ್ತು, ಏನೇನೋ ಐತಾ ಇವ್ರ ಮನಸ್ನಾಗೆ, ನಂಬೋಕ್ಕಾಗಲ್ಲಪ್ಪ ನನಗಂತೂ. ಅಂಥವೆಲ್ಲ ಏನಿಲ್ಲ ಕಣಮ್ಮ, ಅಂಥವಿದ್ದಿದ್ರೆ ನಾವು ಬತ್ತಾನೆ ಇರಲಿಲ್ಲ, ನಾವ್ಯಾಕೆ ಬತ್ತಿದ್ವಿ? ಇಲ್ಲ ಕಣಮ್ಮ ರೀತಾ, ಅಂಥದ್ದೆಲ್ಲ ಏನಿಲ್ಲ ಅಂತ ಹೇಳು. ಇಲ್ಲ ಕಣ್ದೀಪು, ಅಂಥದ್ದೆಲ್ಲ ಏನಿಲ್ಲ. ಇಲ್ಲ ಕಣಮ್ಮ, ನಾವು ಅಂತ ಮಾಡೋಕ್ಕೋಗಲ್ಲ. ಹೆಂಗೋ ನನಗೂ ಏನೇ ಅಂದ್ರೂ ನಂಬೋಕ್ಕಾಗಲ್ಲ. ನೋಡೋಣ, ಒಂದೆರಡು ದಿವಸ ನೋಡೋಣ, ನಿಮ್ಮ ಹೆಂಗೆ ನಿಮ್ಮ ಬುದ್ಧಿ ಏನು ಎತ್ತ ಗೊತ್ತಾಗುತ್ತೆ. ಹ್ಞೂ ಈಗ ನಾವು ನಮ್ಮ ಮನೆ ಬಾಗ್ಲಾಗ ಬಂದಾರನ ನಾವಂತೂ ಮಾತಾಡ್ಸ್ದಂಗೆ ಯಾವತ್ತೂ ಇರಲ್ಲ. ನಮ್ಮ ಮನೆ ಬಾಗ್ಲಿಗೆ ಬಂದು ನೀವೇ ಹಿಂಗೆ ಹೇಳ್ತಾ ಇದ್ದೀರಾ, ಕ್ಷಮಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದೀರಾ ಅಂದ್ರೆ ಈಗ ನಾವು ಒಬ್ರ ಮೇಲೆ ದ್ವೇಷ ಮಾಡ್ಕೊಂಡು ಒಬ್ರು ಮಾತಾಡಿಸ್ದಂಗೆ ಎಷ್ಟು ದಿವಸ ಅಂತ ಹಿಂಗೆ ಇರೋಣ ಬಿಡು, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ, ಅಕ್ಕಪಕ್ಕದಾಗೆಲ್ಲ ಚೆನ್ನಾಗಿರ್ಬೇಕು ಎಂಬ ಒಂದು ಕಾರಣಕ್ಕೋಸ್ಕರ ಬೇಕಾದ್ರೆ ಮಾತಾಡಿಸ್ತೀವಿ. ಆದರೆ ನಿಮ್ಮ ಬುದ್ಧಿ ಏನಾದರೂ ಗೊತ್ತಾಯಿತು ಅಂತಂದರೆ ಇನ್ನು ಸಾಯ ತನಕ ನಾನು ನನ್ನ ಗಂಡ ಆಗಲಿ ನಮ್ಮ ಅತ್ತೆ ಆಗಲಿ ನಾವು ಯಾರೂ ಮಾತಾಡ್ಸಲ್ಲ. ಈಗ ನನ್ಗೆ ಅಷ್ಟೇ, ಈಗ ಚೆನ್ನಾಗಿದ್ರೆ ಚೆನ್ನಾಗಿರ್ಬೇಕು, ಇಲ್ಲ ಅಂತಂದರೆ ಸುಮ್ಮನೆ ನೀವು ಹೆಂಗಿದ್ರ ನೀವು ಹಂಗಿರ್ರಿ, ನಾವು ಹೆಂಗಿದೀವಿ ಹಂಗಿದ್ದು ಬಿಡ್ತೀವಿ. ಮತ್ತು ನಮ್ಮ ಮೇಲೆ ಕೇಣಿ ಕಿತಾಪತಿ ಮಾಡೋದು, ಅದು ಇದು ಮಾಡೋದು ಹಂಗೆಲ್ಲ ಮಾಡೋದಕ್ಕೆ ನಾನು ಚೆನ್ನಾಗಿ ಮಾತಾಡ್ಸೋದು ಒಂದೆರಡು ದಿನ, ಆಮೇಲೆ ಮತ್ತೆ ಹಿಂಗೆ ಕೇಣಿ ಕಿತಾಪತಿ ಮಾಡೋದು ಅವೆಲ್ಲ ಮಾಡಿದಿರ ಅಂತಂದರೆ ಹಿಂಗೆ ಇದ್ದು ಬಿಡ್ರಿ. ಸುಮ್ಮನೆ ಯಾಕೆ ನಾಟಕ ಮಾಡೋದಾದರೆ ಇವೆಲ್ಲ ಬೇಡವೇ ಬೇಡ ನಂತ, ಇವೆಲ್ಲನ ನಡೆಯಲ್ಲ ಸುಮ್ಮನೆ ಏನಕ್ಕೆ. ಇಲ್ಲ ಏನೋ ಮನಸ್ನಾಗ ಇಕ್ಕಮಕ್ಕೆ ಹೋಗ್ಬೇಡ ಕಣಮ್ಮ ದೀಪ, ನಾವು ಬದಲಾಗಿದೆ, ನಾವು ಬದಲಾಗೇನೆ ಚೆನ್ನಾಗಿರ ನಮ್ಮ ಹೇಳಕ್ಕೆ ಬಂದಿದೆ ಕಣ್ಕಂಚಮ್ಮ. ಇಲ್ಲ ಕಣತ್ತೆ, ನಾನು ಹೇಳ್ತಾ ಇದ್ದೀನಲ್ಲ, ಇವಾಗ ನಾವೇನೂ ಅಂಥದ್ದೇನೋ ನಾಟಕ ಇದು ಇಲ್ಲಮ್ಮ. ಇವಾಗ ಏನು ಮಾಡೋದು ಏನೈತೆ ಹೇಳು? ಇಂಥ ನಾಟಕ ಮಾಡಿ ಏನು ತಗೋಬೇಕಾಗೈತೆ, ಏನು ಮಾಡೋದು ಏನೈತೆ ಹೇಳು? ಏನೂ ಇಲ್ಲ ತಾನೇ. ನಿಮ್ಮ ನೀವು ತಗೊಂಡಿದ್ದೀರ, ನಮ್ಮ ನಾವು ತಗೊಂಡಿದ್ದೀವಿ, ನಾಟಕ ಮಾಡಿ ತಗೊಂಬ ಅಂಥದ್ದು ಏನಿಲ್ಲ, ಏನು ಮೋಸ ಮಾಡೋ ಅಂಥದ್ದೇನಿಲ್ಲ, ಅಂಥದ್ದು ಇಲ್ಲ. ಇವಾಗ ನಮ್ಮ ಪಾಡಿಗೆ ನಾವು ಇರ್ತೀವಿ, ನಿಮ್ಮ ಪಾಡಿಗೆ ನೀವಿರಿ, ಒಟ್ಟಿನಲ್ಲಿ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ಕೇಳ್ತಾ ಇರೋದಷ್ಟೇ. ನಾವೇ ನಿಮ್ಮ ದುಡ್ಡು ಕಾಸು ಕೊಡ್ರಿ ಅಂತ ಕೇಳಿಲ್ಲ, ನೀವು ನಮ್ಮನ್ನು ಕೇಳಿಲ್ಲ ಅಷ್ಟೇ.
ಏನಮ್ಮ ನೋಡೋಣ ಹೇಳು. ಹ್ಞೂ ನೋಡೋಣ ಹೆಂಗಿರ್ತೀರಂತ. ಇವೆಲ್ಲನ ಸೆಂದ ಸೀರಿಯಲನ ಎರಡೇ ನಮ್ಮಂಗಾಗುತ್ತೆ. ಹ್ಞೂ ನಮ್ಮ ಮೇಲೆ ಹಂಗೇನೆ ಯೋಟ್ ಕೇಣಿಕಿ ತಪತಿ ಮಾಡ್ತಿದ್ರಲ್ಲ ನೀವೆಲ್ಲರೂ ಸೇರ್ಕೊಂಡು, ನಮ್ಮನೇನೆಲ್ಲ ಹೋಗಕ್ಕೆ ಕೊಡ್ತಿರ್ಲಿಲ್ಲ, ಎಲ್ಲನ ಕುಂಡ್ರಿಕೆ ಮಗ್ ಗೊತ್ ಕೂಕಮಕ್ ಬಿಡ್ತಿರ್ಲಿಲ್ಲ, ಹಂಗೇನೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರಿ. ಹೆಂಗೆ ಹೆಂಗೆ ಅಯ್ಯಪ್ಪ ಬೇಡ, ನನಗಂತೂ ಸಾಕಾಗ್ಬಿಟ್ಟಿತ್ತು. ಅದೇನೆ ಏನಪ್ಪ ಇದು ಈ ಜನಗಳ ಕಾಲದಾಗೆ ನಮ್ಮನ್ನ ನಾವು ಉಂಡು ನಾವು ಎಷ್ಟು ಕಷ್ಟಪಟ್ಟು ದುಡಿದ್ರು ನಮ್ಮ ಜನ ಏನಪ್ಪ ಇದು ಹಿಂಗೆ ಮಾಡ್ತಾರೆ ಅಂತ ನನಗಂತೂ ಬುಲ್ ಬೇಜಾರಾಗ್ಬಿಟ್ಟಿತ್ತು. ನಾನು ನನ್ನ ಮಗ ಸಸಿ ಎಲ್ಲನೂ ಊರೇ ಬಿಟ್ಟು ಹೋಗೋಣಪ್ಪ, ಈ ಸವಾಸನೆ ಬೇಡ ಅನ್ನಿಸ್ಬಿಟ್ಟಿತ್ತು. ಅಷ್ಟು ನಮಗೆ ಹಿಂಸೆ ಕೊಡ್ತಿದ್ರಿ. ಹ್ಞೂ ಈಗ ನೋಡಿದ್ರೆ ಈಗ ಹಿಂಗೆ ಮಾತಾಡ್ತೀರ. ಹ್ಞೂ ನನಗೆ ಅವಾಗ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಯಪ್ಪ ದೇವ್ರೇ, ಏನಪ್ಪ ಮಾಡಲಿ ದೇವ್ರೇ ಅಂತ ನಾನಂತೂ ದೇವ್ರನ್ನ ಬೇಡ್ತಿದ್ದೆ. ನೋಡಿ ದೇವ್ರನ್ನ ಬೇಡಿದ್ಕೊಂಡು ಇವತ್ತು ನನಗೆ ದೇವ್ರು ಒಳ್ಳೇದು ಮಾಡ್ದೆ, ನಿಮ್ಗೆ ಸರಿಯಾಗಿ ಬುದ್ಧಿ ಕಲ್ಸ್ಯವನಿ. ಈಗ ಗೊತ್ತಾಗೈತೆ ನಿಮಗೆ. ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದೀವಿ. ಹಳೆವ ಈಗ ಕೆಂಚಕಾಯಿ ಎಷ್ಟು ನೆನೆಸ್ಕೊಂಡ್ರು ಹಳೆವು ಸಾವಿರ ಬರ್ತವೆ. ಹಿಂಗೆ ಹಳೆವೆಲ್ಲ ನೆನೆಸ್ಕೊಂಡ್ರೆ ನೀವು ಹಂಗಂದ್ರೆ ನೀವು ಹಿಂಗಂದ್ರೆ ಅದನ್ನು ನಾವು ಜಾಸ್ತಿ ಹಂಗೆ ಇದು ಮಾಡಿದಷ್ಟು ಜಾಸ್ತಿ ಆಗ್ತಾನೇ ಹೋಗುತ್ತೆ. ಅಲ್ಲಿ ಮರ್ತು ಬಿಟ್ಟರೆ ಯಾವುದೂ ಇರೋದಿಲ್ಲ. ಆಗಿದ್ದಾಯತ್ತೆ ಹೋಗಿದ್ದೋಯತೆ. ಚೆನ್ನಾಗಿ ಇಟ್ಕೊಂಡು ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದಿರಲ್ಲ ಬಿಡು ದೀಪು, ಚೆನ್ನಾಗಿ ಇಟ್ಕೊಂಡು ಹೋಗು. ಇವರು ಏನೋ ನಿಮ್ಮ ಮನೆ ಬಾಗ್ಲಕ್ಕೆ ಬಂದಿದ್ದಾರೆ, ಒಳಕ್ಕಾರಿ ಒಂದು ಲೋಟ ಕಾಪಿನೋ ಟೀನೋ ಯಾತನ ಮಾಡ್ಕೊಂಡು ಕೊಡು, ಇವತ್ತೇನೋ ಬಂದವ್ರೆ ಚೆನ್ನಾಗಿರ್ತೀವಿ ಅಂತ, ನೀನು ಚೆನ್ನಾಗಿ ಇಟ್ಕೊಂಡು ಹೋಗು. ಸರಿ ಆಯ್ತು ಹೇಳು, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಏನಪ್ಪ ಏನು ಹೇಳ್ತೀಯ?
ನಮ್ಗೀಗ ಯಾರ ತಗನಾಗಲಿ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಈಗ ಜಗಳ ಮಾಡ್ಕೊಂಬದ್ರಿಂದ ಏನು ಬರೋಂಗಿಲ್ಲ. ನಾವು ಎಲ್ಲರ ತಗೂ ಚೆನ್ನಾಗಿರ್ಬೇಕು ಅಂತ ಇರ್ತೀವಿ. ಆದ್ರೆ ನಮ್ಮನ್ನು ನೋಡಿ ಜನ ಸಹಿಸ್ಕೊಂಬಲ್ಲ, ನಮ್ಮನ್ನು ನೋಡಿ ಒಟ್ಟುರ್ಕಂಬ ಜನ ಜಾಸ್ತಿ. ಹ್ಞೂ ಹೆಂಗೆ ಇದಾರಲ್ಲಪ್ಪ, ಹೆಂಗೆ ಏನು ಅಂತೇಳಿ ಒಟ್ಟುರ್ಕಂಬ ಜನ ಜಾಸ್ತಿ. ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಂಬ ಜನ ಜಾಸ್ತಿ. ಬಿಡು, ಹೆಂಗೋ ಇದಾರಲ್ಲ ಅವರು, ಹೆಂಗೋ ಮಾಡ್ಕೊಂಡು ಇದಾರಲ್ಲ, ಏನೋ ಚೆನ್ನಾಗಿದಾರಲ್ಲ ಅಂತೇಳಿ ಖುಷಿ ಪಡೋ ಜನಕ್ಕಿನ್ನ ಹೊಟ್ಟೆ ಉರಿ ಪಡೋ ಅಂತ ಜನ ಜಾಸ್ತಿ ನಮ್ಮನ್ನು ನೋಡಿ. ನಮ್ಮದೇನಿಲ್ಲ, ಚೆನ್ನಾಗಿರ್ತೀವಿ ಅಂದ್ರೆ ನಾವು ಚೆನ್ನಾಗಿರ್ತೀವಿ ಅಷ್ಟೇ.
ಎಲ್ಲರೂ ಬಂದು ನಮ್ಮ ತಕ್ಕೆ ಕ್ಷಮೆ ಕೇಳ್ತಾ ಇದ್ದಾರೆ. ಚೇರ್ಮನ್ ಸಣ್ಣಪ್ಪಣ್ಣನೂ ಸಣ್ಣಪ್ಪ ಮಾಮನೂ ಸತ್ಯಕಾಯ ಸತ್ಯ ಅತ್ತೆ ಎಲ್ಲರೂ ಬಂದು ಕ್ಷಮೆ ಕೇಳ್ತಾ ಇದ್ದಾರೆ. ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ ದೀಪು, ಮಾತಾಡ್ಸ್ಕೊಂಡು ನಾವು ನೀವೆಲ್ಲ ಚೆನ್ನಾಗಿರೋಣ ಅಂತೇಳಿ ಹೇಳ್ತಾ ಇದ್ದಾರೆ. ಏನೋ ನಾವೇನು ಅಷ್ಟೊಂದು ನಂಬಲ್ಲ, ನೂರಕ್ಕೊಂದು ಐವತ್ತು ಪರ್ಸೆಂಟ್ ನಂಬ್ತೀವಿ, ಒಂದು ಐವತ್ತು ಪರ್ಸೆಂಟ್ ನಂಬಲ್ಲ. ಏನೇ ಅಂದ್ರೂ ಇವರು ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ನಮ್ಮ ಅತ್ತೆನೂ ನಂಬಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.